ಈ ಮೂಲಕ ಬಿಡಾಡಿ ದನಗಳ ಮಾಲೀಕರಿಗೆ ಸೂಚಿಸುವುದೇನೆಂದರೆ, ನಾವು ಈಗಾಗಲೇ ಸುಮಾರು 6-7 ಬಾರಿ ಕಾರ್ಯಾಚರಣೆ ಮಾಡಿ ಅವ್ರಿಗೆ ದಂಡವನ್ನು ಹಾಕ್ಬಿಟ್ಟು, ಕೋರ್ಟ್ ಮೂಲಕ ದಂಡವನ್ನು ಹಾಕ್ಬಿಟ್ಟು ಬಿಡಾಡಿ ದನಗಳನ್ನು ಬಿಟ್ಕೊಡ್ತಾ ಇದ್ವಿ. ಆದರೂ ಸಹಿತ ಅವರು ಯಾರು ಬುದ್ಧಿ ಕಲ್ತ್ಕೊಂತಿರ್ಲಿಲ್ಲ. ಹಾಗಾಗಿ ಈ ದಿನ ಮೊನ್ನೆನೂ ಈಗ 3 ದಿವಸದಲ್ಲಿ ಮತ್ತೆ ಅನೌನ್ಸ್ಮೆಂಟ್ ಮಾಡಿದ್ವಿ. ಅನೌನ್ಸ್ಮೆಂಟ್ ಮಾಡಿದ್ರು ಸಹಿತ ಅವರು ಮಾಲೀಕರು ಮತ್ತೆ ಬಿಡಾಡಿ ದನಗಳನ್ನು ಫುಟ್ಪಾತ್ ಮೇಲೆ ಮತ್ತೆ ರಸ್ತೆ ಮೇಲೆ ಬಿಟ್ಟಿದ್ದಾರೆ. ಹಾಗಾಗಿ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗಿದೆ. ಒಂದು 4-5 ಜನಕ್ಕೆ ಮೊನ್ನೆ ಗಾಯಗಳಾಗಿದೆ, ಬಿದ್ದು ಬೈಕಲ್ಲಿ ಬಿದ್ದಿದ್ದಾರೆ, ಆಮೇಲೆ ಹಾಸ್ಪಿಟ್ಲ್ಗೂ ಸೇರಿದ್ದಾರೆ. ಹಂಗಾಗಿ ಈ ದಿನ ಬೆಳಿಗ್ಗೆ ನಾವು ನಗರಸಭಾ ವತಿಯಿಂದ ಕಾರ್ಯಾಚರಣೆ ಮಾಡಿ ಸುಮಾರು 10 ದನಗಳನ್ನು ನಾವು ಬಿಡಾಡಿ ದನಗಳನ್ನು ಹಿಡಿದಿದ್ದೀವಿ. ಇದನ್ನ ಚಿಕ್ಕಬಾಣಿಗೆಯಲ್ಲಿರ್ತಕ್ಕಂಥ ಗೋಶಾಲೆಗೆ ನಾವು ನಮ್ಮ ಪೊಲೀಸರ ಸಮ್ಮುಖದಲ್ಲಿ ಮತ್ತೆ ವೆಟರ್ನರಿ ಡಾಕ್ಟರ್ ಸಮ್ಮುಖದಲ್ಲಿ ನಾವು ಅಲ್ಲಿಗೆ ಹಸ್ತಾಂತರ ಮಾಡ್ತಾ ಇದ್ದೀವಿ. ದಯಮಾಡಿ ನಾನು ಈಗೇನು ಬಾಕಿ ಇರ್ತಕ್ಕಂಥ ಬಿಡಾಡಿ ದನಗಳ ಮಾಲೀಕರಿಗೆ ವಿನಂತಿ ಮಾಡ್ಕೊತೀನಿ, ಒಂದು ದಿನನೂ ಸಹಿತ ಒಂದು ಹಸುನೇ ಆಗಲಿ ದನಗಳನ್ನೇ ಆಗಲಿ ದಯಮಾಡಿ ಯಾರು ಸಹಿತ ಸಾರ್ವಜನಿಕ ರಸ್ತೆಗೆ ಬಿಡಬಾರ್ದು.
ಸರ್, ಇವತ್ತು
ಅನಾಹುತಗಳಾಗ್ತಾ ಇದಾವೆ.
ಸರ್, ಇವತ್ತೊಂದು ದಿನ ಮಾತ್ರ ಕಾರ್ಯಾಚರಣೆನ ಅಥವಾ ಪ್ರತಿದಿನ ಯಾವೇ ಹಸುಗಳು ಕಂಡ್ರು ಸಹ ಎಲ್ಲ ಗೋಶಾಲೆ ಕಳಿಸ್ತೀರಾ ಸರ್?
ಅಲ್ಲ, ಅದಕ್ಕೆ ನಾವು ಅವರಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ ಈಗ.
ಎಚ್ಚರಿಕೆ ಕೊಡ್ತಾ ಇದೀವಿ. ಎಲ್ಲ ಇದು ಪ್ರತಿದಿನ ನಡೆಯುತ್ತೆ.
ಹೌದಾ ಸರ್? ಏನಂದ್ರೆ ಈಗ ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡಿದೆ ಸರ್. ಈಗ ನಗರ ವ್ಯಾಪ್ತಿಯಲ್ಲಿ ನಾವೆಲ್ಲ ಸುಂಕ ವಸೂಲು ಮಾಡುತ್ತೆ ನಗರಸಭೆ. ಇಲ್ಲಿ ಯಾವ್ದಾರ ರಸ್ತೆಗಳು ಸರಿ ಇಲ್ಲ ಅಂದ್ರೆ, ಈ ರೀತಿ ಬಿಡಾಡಿ ದನಗಳಿಂದ ಅಪಘಾತ ಆದ್ರೆ ಅವ್ರ ಮೇಲೆ ಕೇಸ್ ಮಾಡಿ ನಗರಸಭೆ ಮೇಲೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ ಸರ್. ಇದ್ರ ಬಗ್ಗೆ.
ಆ ಉದ್ದೇಶದಿಂದಲೇ ಸಹಿತ ಇಲ್ಲಿವರೆಗೂ ನಾವು ಎಚ್ಚರಿಕೆ ಕೊಡ್ತಾ ಇದ್ವಿ. ಈಗಂತೂ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋತೀವಿ.
Thank you sir ಅಧ್ಯಕ್ಷ.
ಈ ದಿನ ನಾವು ಬೀಡಾಡಿ ದನಗಳು ಇಲ್ಲಿಂದ ನಾವು ಇಲ್ಲಿ ಪಕ್ಕದಿರೋದು ಗೌಶಾಲೆಗೆ ಕಳಿಸ್ತಾ ಇದ್ದೀವಿ. ಆಮೇಲೆ ನಾವು ಇದಕ್ಕಿಂತ ಮುಂಚೆ ಒಂದು 6-7 ಸತಿ ಅವ್ರಿಗೆ ವಾರ್ನ್ ಮಾಡಿದ್ದೀವಿ, ಒಂದು 10-20 ಸತಿ ಅಲೌನ್ಸ್ ಮಾಡಿದ್ದೀವಿ, ಫೈನ್ ಹಾಕಿದ್ದೀವಿ. ಏನ್ ಮಾಡಿದ್ರು ಅವರು ಅಂತ ಹೇಳ್ತಾರೆ, ತಿರ್ಗಾ ಹೋಗ್ತಾರೆ. ಅದಕ್ಕೆ ಇವತ್ತಿಂದ ನಾವು 2-3 ದಿವಸ ಬ್ಯಾಕ್ ನಾವು ಅಲೌನ್ಸ್ ಮಾಡಿಸಿ ಇವತ್ತು ನಾವು ಸುಮಾರು ಒಂದು 10 ಬಿಡಾಡಿ ದನಗಳು ನಾವು ಹಿಡಿದಿದ್ದೀವಿ. ಇಲ್ಲಿಂದ ನಾವು ಗೌಶಾಲೆ ಕಳಿಸ್ತಾ ಇದ್ದೀವಿ. ಎಲ್ಲ ಮಾಲೀಕ ನಾವು ವಾರ್ನ್ ಮಾಡ್ತಾ ಇರೋದು, ಒಂದು ದನ ಆಗ್ಲಿ ಹಸು ಆಗ್ಲಿ ಒಂದು ನಮ್ಮ ಸಿರಾ ನಗರದಲ್ಲಿ ಒಂದು ಕಾಣಬಾರ್ದು. ನೀವು ನಿಮ್ಮ ಮನೆ ಹತ್ರ ನೀವು ಸಾಕೊಳ್ಳಿ, ಇಲ್ಲಿ ರೋಡ್ನಲ್ಲಿ ಯಾರು ಬಿಡಕ್ ಹೋಗ್ಬೇಡಿ. ಬಿದ್ರೆ ಬಿಡದೇನೆ ತಕ್ಷಣ ಬರ್ತೀವಿ, ನಗರಸಭೆಯಿಂದ ಬರ್ತಾ ನಮ್ಮವ್ರು ಬಂದು ಅದು ಗೋಶಾಲೆ ಕಳಿಸ್ತೀವಿ.
ಅಲ್ಲ, ನಗರಸಭೆಯವರು ಈಗ ಅಮಾವಾಸ್ಯೆಗೊಂದ್ಸಲ ಪೌರ್ಣಮಿಗೊಂದ್ಸಲ ಹಿಂಗ್ ಹಸುಗಳು ಹಿಡಿಯೋದು, ಯಾವ್ದೋ ಇನ್ಫ್ಲೂಯೆನ್ಸ್ ಕಾಲ್ ಬಂದ್ರೆ ಬಿಟ್ ಕಳಿಸ್ಬಿಡ್ತಾ ಇದ್ರು.
ಇಲ್ಲ, ಯಾರ್ದು ಇನ್ಫ್ಲುಯೆನ್ಸ್ ಇಲ್ಲ. ಯಾರ್ದು ಯಾರೇ ಆಗ್ಲಿ ಯಾರ್ದು ಇನ್ಫ್ಲುಯೆನ್ಸ್ ಇಲ್ಲಿ ನಾವು ಒಪ್ಪಲ್ಲ. ಯಾಕಂದ್ರೆ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಐತೆ, ತುಂಬಾ ಆಕ್ಸಿಡೆಂಟ್ಗಳು ಆಗ್ತಾ ಇದೆ. ಅದಕ್ಕೆ ನಾವಿದು ಕ್ರಮ ತಗೊಂತಾ ಇರೋದು.
Thank you ಅಧ್ಯಕ್ಷರೇ. ಸ್ಥಾಯಿ ಸಮಿತಿ ಅಧ್ಯಕ್ಷರಿಗೆ ನಮಸ್ಕಾರ. ಸೊ ಏನಂದ್ರೆ ಈಗ ಎಲ್ಲರೂ ಸಿರಾ ಟೌನ್ ಅಲ್ಲಿ ಪ್ರತಿದಿನ ಒಂದು 10,000 ಜನ ಮುಂಜಾನೆ ಮಕ್ಳುಗಳು ಬಿಡಕ್ಕೆ ಅಂತ ಓಡಾಡ್ತಿರ್ತಾರೆ. ನೀವು ನೋಡಿದೀರಾ, ನಿಮ್ಮ ಮಕ್ಳುಗಳನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ಶಾಲೆಗೆ ಸಣ್ಣ ಪುಟ್ಟ ಅಪಘಾತ ಆಗಿ ಬೀಳ್ತಿರ್ತಾರೆ. ತುಂಬಾ ಸಲ ಸಾರ್ವಜನಿಕರು ಕಂಪ್ಲೇಂಟ್ ಮಾಡಿದ್ರು. ಇದು ನಿಮ್ಗೆ ಅನ್ವಯಿಸುತ್ತೆ ನಗರಸಭೆಗೆ. ಯಾವ ರೀತಿ ಮುಂದೆ ಕ್ರಮ ಕೈಗೊಳ್ತೀರಾ?
ಮೊದಲನಾಗಿ ಎಲ್ಲರಿಗೂ ನಮಸ್ಕಾರ ಹೇಳ್ತಾ, ಇವಾಗ ನಮ್ಮ ಅಧ್ಯಕ್ಷರು ಹೇಳ್ದಂಗೆ, ನಮ್ಮ ಕಮಿಷನರ್ ಹೇಳ್ದಂಗೆ, ಇದು ಆಲ್ರೆಡಿ ಆಲೆ ಮಾಲೀಕರಿಗೆ ಬಹಳ ಸರಿ ಸೂಚನೆ ಕೊಟ್ಟಿದ್ದಾಯ್ತು. ನಮ್ಮ ಮೀಟಿಂಗ್ಗಳಲ್ಲಿ ತುಂಬಾ ಸರಿ ನಮ್ಮ ಸದಸ್ಯರುಗಳು ಮತ್ತೆ ಹೊರಗಡೆ ಅಂತ ಜನಗಳು ಶಾಪ ಆಗ್ತಾ ಇದ್ರು. ಏನು ಯಾವುದೇ ರೀತಿ ಇದನ್ನ ಮಾಡ್ತಾ ಇಲ್ಲ. ಬೈಕಲ್ಲಿ ಬಿದ್ದಿರೋರು ಇರ್ಬೋದು, ತುಂಬಾ ಜನ ಕೈಕಾಲು ಮುರಿದಿದ್ದಾವೆ, ಈ ತರ ಹಾಸ್ಪಿಟ್ಲಿಗೆಲ್ಲ ಸೇರ್ಕೊಂಡಿದ್ರು. ಹಾಗಾಗಿ ನಮ್ಮ ಅಧ್ಯಕ್ಷರು ಕಠಿಣವಾದ ನಿರ್ಧಾರ ತಗೊಂಡು ಬಹಳ ಸರಿ ಅನೌನ್ಸ್ ಮಾಡಿಸಿದ್ರು. ಇವತ್ತು ಏನ್ ಮಾಡಿದ್ದಾರೆ ಅಂದ್ರೆ, ಇದು ಆಗಲ್ಲ, ಇದು ಈ ರೀತಿನೇ ಇವ್ರಿಗೆ ಹಗಲೆಲ್ಲ ಹೇಳ್ತಿದ್ರು, ಇದೇ ರೀತಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ಹಿಡಿದ್ಬಿಟ್ಟು ಗೋಶಾಲೆ ಕಳಿಸ್ಕೊಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಇವತ್ತು ಗೋಶಾಲೆ ಮೇಲೆ ಕಂಡ್ರೆ ಆ ಹಸುವನ್ನ ತಗೊಂಡೋಗಿ ಗೋಶಾಲೆಗೆ ಬಿಡಿ, ಯಾವುದೇ ರೀತಿ ಯಾರ ಇನ್ಫ್ಲೂಯೆನ್ಸ್ಗೂ ಒಳಗಾಗಬೇಡಿ ಅಂತ ಹೇಳಿದ್ದಾರೆ.
ಈಗ ಸಾರ್ವಜನಿಕರು, ಯಾಕಂದ್ರೆ ನಗರಸಭೆ ಆಲ್ಮೋಸ್ಟ್ 24 ಗಂಟೆ ಕೆಲಸ ಮಾಡ್ತಿದೆ, ಅದ್ರಲ್ಲಿ ಅಧ್ಯಕ್ಷರು ಸಮೇತ ಮುಂಜಾನೆಯಿಂದ ಸಂಜೆವರೆಗೂ ಕೆಲಸ ಮಾಡ್ತಾರೆ. ಇನ್ ಮುಂದೆ ಸಾರ್ವಜನಿಕರು ಎಲ್ಲಾನು ಇರುತ್ತೆ, ಬೀಡಾಡಿ ದನಗಳು ಕಂಡ್ರೆ ನೇರವಾಗಿ ನಿಮಗೆ ಫೋನ್ಗಳು ಮಾಡ್ಬೋದಾ?
ಹೌದು, ನಮ್ಮ ಅಧ್ಯಕ್ಷರಿಗಾಗ್ಲಿ, ನಮ್ಮ ಕಮಿಷನರ್ಗಾಗ್ಲಿ, ನಮ್ಗಾಗ್ಲಿ, ನಮ್ಮ ನಂಬರ್ಗೆ ನೀವು ವಿಡಿಯೋ ಹಾಕಿದ್ರೆ ನಾವು ಖುದ್ದಾಗಿ ನಮ್ಮ ಅಧ್ಯಕ್ಷರ ಗಮನಕ್ಕೆ ತಂದು, ನಾನಾಗ್ಲಿ ನಮ್ಮ ಅಧ್ಯಕ್ಷ ಆಗ್ಲಿ, ಆಗ್ಲೇ ತಕ್ಷಣವೇ ನಮ್ಮ ಪೌರ.